ಎಲ್ಲರಿಗೂ ನಮಸ್ಕಾರ, ಈ ಡೀಪ್ ಡೈವ್ಗೆ ಸ್ವಾಗತ. ಇವತ್ತು ನಮ್ಮ ಹತ್ರ ಸಿಂಧನೂರಿನ ವರಸಿದ್ಧಿ ವಿನಾಯಕ ಸೇವಾ ಸಮಿತಿ ಅವರು ಮಾಡ್ತಿರೋ ಒಂದು ಚೆಸ್ ಟೂರ್ನಮೆಂಟ್ ಬಗ್ಗೆ ಮಾಹಿತಿ ಇದೆ. Varasiddhi Vinayaka Cup twenty twenty five ಅಂತ ರ್ಯಾಪಿಡ್ ಚೆಸ್ ಟೂರ್ನಮೆಂಟ್. ಇದ್ರ ಬಗ್ಗೆ ಬಂದಿರೋ ಪ್ರಕಟಣಾ ಪತ್ರವನ್ನು ನೋಡಿ ಇದರಲ್ಲಿರೋ ಮುಖ್ಯ ವಿಷಯಗಳನ್ನ ಅರ್ಥ ಮಾಡ್ಕೊಳ್ಳೋಣ ಅಲ್ವಾ?
ಹೌದು, ಖಂಡಿತ. ಇದೊಂದು ಅನೌನ್ಸ್ಮೆಂಟ್ ಅಷ್ಟೇನಾ ಅಥವಾ ಇದ್ರಲ್ಲಿ ಏನಾದ್ರೂ ವಿಶೇಷ ಇದೆಯಾ ಅಂತ ನೋಡೋಣ.
ಸರಿ, ಹಾಗಾದ್ರೆ ಮೊದಲು ಬೇಸಿಕ್ ಡೀಟೇಲ್ಸ್ ಹೇಳ್ಬಿಡೋಣ. ಟೂರ್ನಮೆಂಟ್ ಡೇಟ್?
ಆ, ಇದು September five two thousand twenty five, ಶುಕ್ರವಾರ.
ಓಕೆ, ಸ್ಥಳ?
ಸ್ಥಳ ಒಂದು ಹೋಟೆಲ್ ವಿನಯ್ ರೆಸಿಡೆನ್ಸಿ, ಗಂಗಾವತಿ ರೋಡ್, ಸಿಂಧನೂರು.
ಸಿಂಧನೂರಲ್ಲಿ, ಓಕೆ. ರಿಜಿಸ್ಟ್ರೇಷನ್ಗೆ ಲಾಸ್ಟ್ ಡೇಟ್?
ಅದು September three twenty twenty five, ಬುಧವಾರ. ಇದು ತುಂಬಾ ಮುಖ್ಯ.
ಹೌದು, ಯಾಕಂದ್ರೆ ಸ್ಥಳದಲ್ಲೇ ನೋಂದಣಿಗೆ ಅವಕಾಶ ಇಲ್ಲ ಅಂತ ಸ್ಪಷ್ಟವಾಗಿ ಹೇಳಿದ್ದಾರೆ. ಸೊ ಮುಂಚಿತವಾಗಿ ರಿಜಿಸ್ಟರ್ ಮಾಡಲೇಬೇಕು.
ಅದೇ ಅದೇ ಸ್ಪಾಟ್ ಎಂಟ್ರಿ ಇಲ್ಲ. ಇನ್ನಿದು ಯಾವ ತರದ ಟೂರ್ನಮೆಂಟ್ ಅಂದ್ರೆ ರ್ಯಾಪಿಡ್ ಚೆಸ್ ಟೂರ್ನಮೆಂಟ್. ಮೂರು ಕ್ಯಾಟಗರಿಗಳಿವೆ: ಅಂಡರ್ ಟೆನ್, ಅಂಡರ್ ಸಿಕ್ಸ್ಟೀನ್ ಮತ್ತೆ ಓಪನ್ ಕ್ಯಾಟಗರಿ.
ಓ, ಅಂಡರ್ ಟೆನ್, ಸಿಕ್ಸ್ಟೀನ್ ಮತ್ತೆ ಓಪನ್. ರ್ಯಾಪಿಡ್ ಅಂದ್ರೆ ಸ್ವಲ್ಪ ಫಾಸ್ಟ್ ಗೇಮ್ ಅಲ್ವಾ?
ಹೌದು ಹೌದು ಕ್ಲಾಸಿಕಲ್ ಚೆಸ್ಗಿಂತ ಯೋಚನೆ ಮಾಡೋಕೆ ಸ್ವಲ್ಪ ಕಡಿಮೆ ಟೈಮ್ ಇರುತ್ತೆ. ಹದಿನೈದು ನಿಮಿಷ ಪ್ಲಸ್ ಐದು ಸೆಕೆಂಡ್ ಇನ್ಕ್ರಿಮೆಂಟ್ ಪ್ರತಿ ಮೂವ್ಗೆ.
ಹ್ಮ್ ಸರಿ. ಯಾರು ಭಾಗವಹಿಸಬಹುದು? ಎಂಟ್ರಿ ಫೀಸ್ ಬಗ್ಗೆ?
ಸಿಕ್ಸ್ಟೀನ್ ವರ್ಷದೊಳಗಿನ ಮಕ್ಕಳಿಗೆ, ಅಂದ್ರೆ you ten ಮತ್ತೆ you sixteen, ಅವರಿಗೆ ನಾನೂರ ಐವತ್ತು ರೂಪಾಯಿ.
ಓಕೆ.
ಓಪನ್ ಕ್ಯಾಟಗರಿಗೆ, ಅಂದ್ರೆ ಎಲ್ಲರಿಗೂ ಆರ್ನೂರ ಐವತ್ತು ರೂಪಾಯಿ.
ಆಹಾ. ಓ, ಇಲ್ಲೊಂದು ಒಳ್ಳೆ ವಿಷಯ ಇದೆ. ದೈಹಿಕವಾಗಿ ಸವಾಲುಳ್ಳ ಆಟಗಾರರಿಗೆ ಉಚಿತ ಪ್ರವೇಶವಂತೆ.
ಹೌದಾ?
ವಾವ್!
ಇದು ನಿಜವಾಗ್ಲೂ ಒಳ್ಳೇದು, ಬಹಳ ಒಳ್ಳೆ ಉಪಕ್ರಮ.
ಹೌದು. ಮಕ್ಕಳು ಬೇಕಿದ್ರೆ ಓಪನ್ ನಲ್ಲೂ ಆಡಬಹುದಾ?
ಖಂಡಿತ, ತಮ್ಮ ವಯೋಮಾನದ ವಿಭಾಗದಲ್ಲೂ ಆಡಬಹುದು ಅಥವಾ ಆಸಕ್ತಿ ಇದ್ರೆ ಓಪನ್ ಕ್ಯಾಟಗರಿಲೂ ಸ್ಪರ್ಧಿಸಬಹುದು.
ಸರಿ, ಫೀಸ್ ಹೇಗ್ ಕಟ್ಟೋದು?
ಯುಪಿಐ ಮೂಲಕ ಪೇ ಮಾಡಕ್ಕೆ ಕ್ಯೂ ಆರ್ ಕೋಡ್ ಕೊಟ್ಟಿದ್ದಾರೆ ಪ್ರಕಟಣೆಯಲ್ಲಿ. ಪೇಮೆಂಟ್ ಮಾಡಿದ್ಮೇಲೆ ಅದರ ಸ್ಕ್ರೀನ್ ಶಾಟ್ ಅಥವಾ ಡೀಟೇಲ್ಸ್ ಜೊತೆಗೆ ಆಧಾರ್ ಕಾರ್ಡ್ ಕಾಪಿನೂ ಎಸ್ ರಾಮಮೋಹನ್ ರೆಡ್ಡಿ ಅಂತ ಇದ್ದಾರೆ, ಅವರ WhatsApp number nine four four nine two three seven nine seven ಏಟ್ಗೆ ಕಳಿಸಬೇಕು.
ಓಕೆ, ಆಧಾರ್ ಕಾರ್ಡ್ ಕಂಪಲ್ಸರಿ ಅಂತಾನೂ ಹೇಳಿದ್ದಾರೆ ಐಡೆಂಟಿಟಿಗಾಗಿ.
ಹೌದು, ಅದು ಕಡ್ಡಾಯ.
ಈಗ ಬರೋಣ ಬಹುಮಾನಗಳ ವಿಷಯಕ್ಕೆ. ಎಲ್ರಿಗೂ ಇದೇ ಮುಖ್ಯ ಅಲ್ವಾ?
ಹೌದು ಹೌದು ಒಟ್ಟು ನಗದು ಬಹುಮಾನ ರೂಪಾಯಿ ಹದಿನೆಂಟು ಸಾವಿರ.
ಹದಿನೆಂಟು ಸಾವಿರ.
ಜೊತೆಗೆ ಅರವತ್ತೆರಡು ಟ್ರೋಫಿಗಳು ಮತ್ತು ಪದಕಗಳು.
ಅರವತ್ತೆರಡು ಟ್ರೋಫಿಗಳು! ವಾವ್, ಇದು ಸ್ಥಳೀಯ ಮಟ್ಟದ ಟೂರ್ನಮೆಂಟ್ಗೆ ಒಳ್ಳೆ ಮೊತ್ತ ಮತ್ತೆ ಸಂಖ್ಯೆನೇ ಸರಿ.
ಖಂಡಿತವಾಗಿ. ಓಪನ್ ಕ್ಯಾಟಗರಿ ನೋಡಿದ್ರೆ ಫಸ್ಟ್ ಪ್ರೈಸ್ ರೂಪಾಯಿ ಐದು ಸಾವಿರದ ನೂರು ಇದೆ, ಜೊತೆಗೆ ಟ್ರೋಫಿ. ಹಾಗೆ ಟಾಪ್ ಟೆನ್ ವರೆಗೂ ಬಹುಮಾನಗಳಿವೆ. ಐದನೇ ಬಹುಮಾನದವರೆಗೆ ನಗದು, ಆಮೇಲೆ ಆರಿಂದ ಹತ್ತನೇ ಸ್ಥಾನದವರೆಗೆ ಟ್ರೋಫಿಗಳು.
ಹ್ಮ್ ಹ್ಮ್
ಆಮೇಲೆ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ ಅಂದ್ರೆ ಸಿಂಧನೂರು ತಾಲೂಕಿನ ಆಟಗಾರರಿಗೆ ಅಂತಾನೆ ಪ್ರತ್ಯೇಕ ಬಹುಮಾನ ಇಟ್ಟಿದ್ದಾರೆ.
ಓ, ಇದು ಚೆನ್ನಾಗಿದೆ. ಲೋಕಲ್ ಟ್ಯಾಲೆಂಟ್ ಪ್ರೋತ್ಸಾಹಿಸಿದ ಹಾಗೆ ಆಗುತ್ತೆ.
ಹೌದು, ಅಲ್ಲಿ ಒಂದರಿಂದ ಐದನೇ ಬಹುಮಾನದವರೆಗೆ ನಗದು ಮತ್ತು ಟ್ರೋಫಿ ಇದೆ. ಮೊದಲ ಬಹುಮಾನ ರೂಪಾಯಿ ಒಂದು ಸಾವಿರದ ಐದುನೂರು ಮತ್ತೆ ಟ್ರೋಫಿ.
ಓಕೆ.
ಇನ್ನು ವಯೋಮಾನದ ವಿಭಾಗಗಳಲ್ಲಿ, ಅಂದ್ರೆ ಅಂಡರ್ ಟೆನ್ ಮತ್ತೆ ಅಂಡರ್ ಸಿಕ್ಸ್ಟೀನ್, ಬಾಲಕರು ಮತ್ತು ಬಾಲಕಿಯರಿಗೆ ಪ್ರತ್ಯೇಕವಾಗಿ ಟಾಪ್ ಟೆನ್ ಆಟಗಾರರಿಗೆ ಟ್ರೋಫಿಗಳು ಕೊಡ್ತಾರೆ.
ಅಂದ್ರೆ ಹುಡುಗರಿಗೆ ಹತ್ತು, ಹುಡುಗಿಯರಿಗೆ ಹತ್ತು ಪ್ರತಿ ಕ್ಯಾಟಗರಿಯಲ್ಲಿ.
ಹ್ಮ್ ಸರಿ ಸರಿ.
ಇಷ್ಟೇನಾ ಅಥವಾ ಇನ್ಯಾವುದಾದ್ರೂ ವಿಶೇಷ ಬಹುಮಾನಗಳಿವೆಯಾ?
ಇನ್ನು ಅಂಡರ್ ಏಟ್ ವಯಸ್ಸಿನವರಿಗೆ ವಿಶೇಷ ಪ್ರತಿಭೆ ಅಂತ ಒಂದು ಬಹುಮಾನ ಇದೆ, ರು ಐನೂರು ನಗದು ಮತ್ತೆ ಟ್ರೋಫಿ. ಹಾಗೆ ರೇಟಿಂಗ್ ಇಲ್ಲದ ಆಟಗಾರರಲ್ಲಿ ಬೆಸ್ಟ್ ಯಾರು, ಹದಿನೈದು ನೂರು ರೇಟಿಂಗ್ ಇಂದ ಕಡಿಮೆ ಇರೋರಲ್ಲಿ ಬೆಸ್ಟ್ ಯಾರು, ಹದಿನಾರು ನೂರು ರೇಟಿಂಗ್ ಇಂದ ಕಡಿಮೆ ಇರೋರಲ್ಲಿ ಬೆಸ್ಟ್ ಯಾರು ಅಂತ ಪ್ರತಿ ವಿಭಾಗದಲ್ಲೂ ಎರಡೆರಡು ಟ್ರೋಫಿಗಳು ಕೊಡ್ತಾರೆ.
ಓ ಅಂದ್ರೆ ಬರೀ ಟಾಪ್ ಪ್ಲೇಯರ್ಸ್ ಅಷ್ಟೇ ಅಲ್ಲ, ಬೇರೆ ಬೇರೆ ಲೆವೆಲ್ನ ಆಟಗಾರರನ್ನು ಗುರುತಿಸೋ ಪ್ರಯತ್ನ ನಡೀತಿದೆ.
ಖಂಡಿತ. ಮತ್ತೆ ಪಾರ್ಟಿಸಿಪೇಟ್ ಮಾಡಿದ ಎಲ್ರಿಗೂ ಮೆಡಲ್ ಕೊಡ್ತೀವಿ ಅಂತಾನೂ ಹೇಳಿದ್ದಾರೆ.
ಅದು ಚೆನ್ನಾಗಿದೆ, ಪ್ರೋತ್ಸಾಹ ಸಿಕ್ಕಾಗುತ್ತೆ.
ಒಂದು ಕಂಡೀಷನ್ ಇದೆ. ಒಬ್ಬ ಆಟಗಾರನಿಗೆ ಒಂದಕ್ಕಿಂತ ಹೆಚ್ಚು ಬಹುಮಾನ ಬಂದ್ರೆ ಯಾವುದು ಜಾಸ್ತಿ ಮೊತ್ತದ್ದೋ ಅದನ್ನ ಮಾತ್ರ ಕೊಡ್ತಾರಂತೆ.
ಸರಿ, ಅದು ಸ್ಟ್ಯಾಂಡರ್ಡ್ ಪ್ರಾಕ್ಟೀಸ್ ಬಿಡಿ. ಬಹುಮಾನಗಳ ಪ್ರಾಯೋಜಕರು ಯಾರು?
ಶ್ರೀ ಲಕ್ಷ್ಮೀ ಜ್ಯುವೆಲ್ಲರ್ಸ್ ಅವರು ಸ್ಪಾನ್ಸರ್ ಮಾಡ್ತಿದ್ದಾರೆ ಬಹುಮಾನಗಳನ್ನ.
ಓಕೆ, ಈಗ ಸ್ವಲ್ಪ ನಿಯಮಗಳ ಕಡೆ ಗಮನ ಹರಿಸೋಣ, ಯಾಕಂದ್ರೆ ಟೂರ್ನಮೆಂಟ್ ಅಂದ್ಮೇಲೆ ರೂಲ್ಸ್ ಇರ್ಲೇಬೇಕಲ್ವಾ?
ಹೌದು, ಇದನ್ನ ಫಿಡೆ ನಿಯಮಗಳ ಪ್ರಕಾರನೇ ನಡೆಸ್ತಾರಂತೆ. ಫಿಡೆ ಅಂದ್ರೆ ವರ್ಲ್ಡ್ ಚೆಸ್ ಫೆಡರೇಷನ್.
ಓ, ಅಂದ್ರೆ ಅಂತಾರಾಷ್ಟ್ರೀಯ ನಿಯಮಗಳು.
ಹೌದು. ಸ್ವಿಸ್ ಪೇರಿಂಗ್ ಸಿಸ್ಟಮ್ ಪ್ರಕಾರ ಮ್ಯಾಚ್ಗಳನ್ನು ಹಾಕ್ತಾರೆ. ಎಷ್ಟು ರೌಂಡ್ಸ್ ಇರುತ್ತೆ ಅನ್ನೋದು ಎಷ್ಟು ಜನ ಭಾಗವಹಿಸ್ತಾರೆ ಅನ್ನೋದರ ಮೇಲೆ ಡಿಸೈಡ್ ಆಗುತ್ತೆ.
ಸ್ವಿಸ್ ಸಿಸ್ಟಮ್ ಅಂದ್ರೆ ಸೋಟ್ರು ಕೂಡ ಎಲ್ರಿಗೂ ಮುಂದಿನ ರೌಂಡ್ ಆಡೋಕೆ ಅವಕಾಶ ಇರುತ್ತಲ್ವಾ?
ಹೌದು ಹೌದು ನಾಕೌಟ್ ತರ ಅಲ್ಲ, ಎಲ್ಲರಿಗೂ ಹೆಚ್ಚು ಕಡಿಮೆ ಸಮಾನ ಸಂಖ್ಯೆಯ ಗೇಮ್ಸ್ ಆಡೋಕೆ ಸಿಗುತ್ತೆ.
ಟೈಮ್ ಕಂಟ್ರೋಲ್ ಬಗ್ಗೆ ಹೇಳಿದ್ರಿ, ಹದಿನೈದು ನಿಮಿಷ plus five second increment walk over time.
Walk over ಹತ್ತು ನಿಮಿಷ. ಅಂದ್ರೆ ನಿಮ್ಮ ಗೇಮ್ ಶುರುವಾಗಿ ಹತ್ತು ನಿಮಿಷದವರೆಗೆ ಬೋರ್ಡ್ ಹತ್ರ ನೀವು ಇರ್ಲಿಲ್ಲ ಅಂದ್ರೆ
ಸೋತ್ ಹಾಗೆ, ಫಾರ್ಫೀಟ್.
ಓಕೆ. ಆಮೇಲೆ ಮುಖ್ಯವಾದದ್ದು electronic gadgets.
Hmm mobile phones, smart watch.
ಹೌದು, ಇಂಥ ಯಾವುದನ್ನು ಆಟ ಆಡೋ ಹಾಲ್ ಒಳಗಡೆ ತರುವ ಹಾಗಿಲ್ಲ. ತಂದ್ರು ಸ್ವಿಚ್ ಆಫ್ ಮಾಡಿ ಬ್ಯಾಗ್ನಲ್ಲಿ ಇಡಬೇಕು.
ಇದು ಮೋಸ ತಡೆಯೋಕಿರೋ ಸ್ಟ್ರಿಕ್ಟ್ ರೂಲ್ ಅಲ್ವಾ?
ಖಂಡಿತ, ಇದು ಫಿಡೆ ಸ್ಟ್ಯಾಂಡರ್ಡ್ ರೂಲ್.
ಒಂದ್ ವೇಳೆ ಆಟದಲ್ಲಿ ಏನಾದ್ರೂ ತಕರಾರು ಬಂದ್ರೆ, ಅಂಪೈರ್ ಡಿಸಿಷನ್ ಸರಿ ಇಲ್ಲ ಅನ್ಸಿದ್ರೆ?
ಅದಕ್ಕೂ ವ್ಯವಸ್ಥೆ ಇದೆ. ರಿಸಲ್ಟ್ ಅನೌನ್ಸ್ ಆದ ಹತ್ತು ನಿಮಿಷದ ಒಳಗೆ ಲಿಖಿತವಾಗಿ, ಅಂದ್ರೆ ಬರೆದು ದೂರು ಕೊಡಬೇಕು. ಜೊತೆಗೆ ರು ಸಾವಿರ ಡೆಪಾಸಿಟ್ ಇಡಬೇಕು.
ಸಾವಿರ ರೂಪಾಯಿ? ಹೋ.
ಹೌದು. ಒಂದ್ ವೇಳೆ ನಿಮ್ಮ ಮನವಿ ಸರಿ ಇದೆ ಅಂತ ಕಮಿಟಿ ಒಪ್ಕೊಂಡ್ರೆ ಆ ಡೆಪಾಸಿಟ್ ವಾಪಸ್ ಕೊಡ್ತಾರೆ, ಇಲ್ಲ ಅಂದ್ರೆ ಇಲ್ಲ.
ಹ್ಮ್ ಸ್ವಲ್ಪ ಜಾಸ್ತಿನೇ ಅನ್ಸ್ಬಹುದು ಸ್ಥಳೀಯ ಮಟ್ಟಕ್ಕೆ. ಆದ್ರೂ ಸುಮ್ ಸುಮ್ನೆ ಎಲ್ಲರೂ ಅಪೀಲ್ ಮಾಡೋದನ್ನ ತಪ್ಸೋಕೆ ಇರಬಹುದು.
ಹೌದು, ಬಹುಶಃ ಸೀರಿಯಸ್ ಆದ ಕಂಪ್ಲೇಂಟ್ಸ್ ಮಾತ್ರ ಬರಲಿ ಅಂತ.
ಇನ್ನು ಬೇರೆ ವ್ಯವಸ್ಥೆಗಳೇನು? ಊಟದ ವ್ಯವಸ್ಥೆ?
ಹೌದು, ಭಾಗವಹಿಸುವ ಎಲ್ಲಾ ಆಟಗಾರರಿಗೂ ಮಧ್ಯಾಹ್ನದ ಊಟದ ವ್ಯವಸ್ಥೆ ಮಾಡಿದಾರಂತೆ.
Okay, timings, reporting time.
ಆಟಗಾರರು ಬೆಳಗ್ಗೆ ಎಂಟು ಮೂವತ್ತಕ್ಕೆ ರಿಪೋರ್ಟ್ ಮಾಡ್ಕೋಬೇಕು. ಒಂಬತ್ತು ಗಂಟೆಗೆ ಉದ್ಘಾಟನೆ ಮತ್ತೆ ಪ್ಲೇಯರ್ಸ್ ಮೀಟಿಂಗ್ ಇರುತ್ತೆ.
ಸರಿ.
ಮೊದಲನೇ ರೌಂಡ್ ಬೆಳಗ್ಗೆ ಒಂಬತ್ತು ಮೂವತ್ತಕ್ಕೆ ಶುರುವಾಗುತ್ತೆ.
ಅಂತಿಮವಾಗಿ ಆರ್ಬಿಟರ್ ಮತ್ತೆ ಕಮಿಟಿ ಡಿಸಿಷನ್ನೇ ಫೈನಲ್ ಅಂತಾನೂ ಹೇಳಿದ್ದಾರೆ.
ಹೌದು, ಅದು ಸಾಮಾನ್ಯ ನಿಯಮ. ಇಷ್ಟೆಲ್ಲ ನಿಯಮಗಳನ್ನ ಸರಿಯಾಗಿ ಪಾಲಿಸೋಕೆ ಒಳ್ಳೆ ಆರ್ಬಿಟರ್ಸ್ ಬೇಕಲ್ವಾ?
ಹೌದು, ಯಾರಿರ್ತಾರೆ?
ಮುಖ್ಯ ಆರ್ಬಿಟರ್ ಆಗಿ ಎಫ್ ಎ ಬಸವರಾಜ ಎಂ ಅವರು, ಉಪ ಆರ್ಬಿಟರ್ ಆಗಿ F A Akash Madiwala.
F A ಅಂದ್ರೆ?
ಎಫ್ ಎ ಆರ್ಬಿಟರ್ ಅಂದ್ರೆ ಇಂಟರ್ನ್ಯಾಷನಲ್ ಚೆಸ್ ಫೆಡರೇಷನ್ ಇಂದ ಮಾನ್ಯತೆ ಪಡೆದ ಆರ್ಬಿಟರ್ಗಳು.
ಓ, ಅಂದ್ರೆ ಅನುಭವಿ ಕ್ವಾಲಿಫೈಡ್ ಆರ್ಬಿಟರ್ಸ್ ಇರ್ತಾರೆ. ಇದು ಟೂರ್ನಮೆಂಟ್ ನ ಕ್ವಾಲಿಟಿ ಬಗ್ಗೆ ಭರವಸೆ ಕೊಡುತ್ತೆ.
ಖಂಡಿತ. ಇವರ ಉಪಸ್ಥಿತಿ ಇದ್ರೆ ಪಂದ್ಯಗಳು ಸರಿಯಾಗಿ ನಡೆಯುತ್ತೆ ಅನ್ನೋ ನಂಬಿಕೆ ಬರುತ್ತೆ.
ಟೂರ್ನಮೆಂಟ್ ಡೈರೆಕ್ಟರ್ಸ್ ಯಾರು?
ಕೆ ಲಕ್ಷ್ಮಿಯ ಶೆಟ್ಟಿ, ಶರಣಪ್ಪ ಎಲ್ಐಸಿ ಮತ್ತೆ ಕೆ ಕೃಷ್ಣಾರೆಡ್ಡಿ ಅವರು ಟೂರ್ನಮೆಂಟ್ ನಿರ್ದೇಶಕರಾಗಿ ಇರ್ತಾರೆ. ಏನಾದ್ರೂ ಹೆಚ್ಚಿನ ಮಾಹಿತಿ ಬೇಕು ಅಂದ್ರೆ ಕೆ ಲಕ್ಷ್ಮಿಯ ಶೆಟ್ಟಿ ಅವರ number nine eight eight zero nine eight four two six eight ಕೊಟ್ಟಿದ್ದಾರೆ, ಕಾಂಟ್ಯಾಕ್ಟ್ ಮಾಡಬಹುದು.
ಸರಿ, ಕೊನೆಯದಾಗಿ ಎಂಟ್ರಿ ಫೀಸ್ ಬಗ್ಗೆ ಇನ್ನೊಂದು ವಿಷಯ, ರೀಫಂಡ್ ಇಲ್ವಂತೆ.
ಹೌದು, ಒಮ್ಮೆ ಕಟ್ಟಿದ ಮೇಲೆ ಶುಲ್ಕ ವಾಪಸ್ ಕೊಡಲ್ಲ, ಬೇರೆಯವರಿಗೂ ಟ್ರಾನ್ಸ್ಫರ್ ಮಾಡೋ ಹಾಗಿಲ್ಲ ಅಂತ ಸ್ಪಷ್ಟಪಡಿಸಿದ್ದಾರೆ.
ಹಾಗಾದ್ರೆ ಒಟ್ಟಾರೆಯಾಗಿ ಈ ಡೀಪ್ ಡೈವ್ ನಿಂದ ನಮ್ಗೆ ಏನ್ ಗೊತ್ತಾಯ್ತು? ಸಿಂಧನೂರ್ನಲ್ಲಿ ನಡೀತಿರೋ ಇದು ಕೇವಲ ಒಂದು ಆ, ಸಾಧಾರಣ ಸ್ಥಳೀಯ ಟೂರ್ನಮೆಂಟ್ ಅಲ್ಲ. ಬದಲಿಗೆ ಫೈಡಿ ನಿಯಮಗಳು, ಫೈಡೆ ಆರ್ಬಿಟ್ರೇಟರ್ಗಳು, ಸ್ಪಷ್ಟವಾದ ಬಹುಮಾನ ವಿತರಣೆ, ಹೀಗೆ ಅಂತಾರಾಷ್ಟ್ರೀಯ ಮಟ್ಟದ ಗುಣಮಟ್ಟ ತರಲು ಪ್ರಯತ್ನಿಸುತ್ತಿರುವ ಒಂದು ಸೀರಿಯಸ್ ಪ್ರಯತ್ನ ಅನ್ನಿಸ್ತಿದೆ.
ಹೌದು, ತುಂಬಾ ಸುಸಂಘಟಿತವಾಗಿರೋ ಹಾಗೆ ಕಾಣಿಸ್ತಿದೆ.
ವಿವಿಧ ವಯೋಮಾನದವರು, ರೇಟಿಂಗ್ ಇದ್ದವರು, ಇಲ್ಲದವರು, ಸ್ಥಳೀಯ ಪ್ರತಿಭೆಗಳು, ಹೀಗೆ ಎಲ್ರಿಗೂ ಅವಕಾಶ ಕಲ್ಪಿಸೋ ಪ್ರಯತ್ನ ಇದೆ. ಆಸಕ್ತರು ಲಾಸ್ಟ್ ಡೇಟ್ ಅಂದ್ರೆ ಸೆಪ್ಟೆಂಬರ್ ಮೂರು ಮರಿಬಾರ್ದು.
ಹ್ಮ್. ಇಲ್ಲಿ ನನ್ಗೊಂದು ಯೋಚನೆ ಬರ್ತದೆ. ಈ ಪ್ರಕಟಣೆ ಬರೀ ಒಂದು ಈವೆಂಟ್ ಬಗ್ಗೆ ಮಾಹಿತಿ ಕೊಡೋದಲ್ಲ. ಇದರಲ್ಲಿರೋ ಸ್ಟ್ರಕ್ಚರ್, ಅಂದ್ರೆ FIDE rules, certified arbiters, appeal system, ಇದೆಲ್ಲ ಅಂತಾರಾಷ್ಟ್ರೀಯ ಸ್ಟ್ಯಾಂಡರ್ಡ್ಸ್. ಇಂಥ ಔಪಚಾರಿಕ ಮಾನದಂಡಗಳನ್ನ ಸಿಂಧನೂರ್ನಂತಹ ಬಹುಶಃ ಅಷ್ಟೊಂದು ದೊಡ್ಡ ನಗರವಲ್ಲದ ಸ್ಥಳೀಯ ಮಟ್ಟದಲ್ಲಿ ಅಳವಡಿಸಿಕೊಳ್ತಿದ್ದಾರೆ ಅಂದ್ರೆ ಅದು ಅಲ್ಲಿನ ಚೆಸ್ ಕಮ್ಯುನಿಟಿಯ ಆಕಾಂಕ್ಷೆಗಳ ಬಗ್ಗೆ ಏನು ಹೇಳುತ್ತೆ? ಕೇವಲ ಒಂದು ಹವ್ಯಾಸವಾಗಿ ಅಷ್ಟೇ ನೋಡ್ತಿಲ್ಲ, ಅದನ್ನ ಗಂಭೀರವಾಗಿ ಪ್ರೊಫೆಷನಲ್ ಆಗಿ ಬೆಳೆಸೋಕ್ ನೋಡ್ತಿದ್ದಾರಾ?
ಹ್ಮ್ ಇದು ನಿಜಕ್ಕೂ ಯೋಚನೆ ಮಾಡಬೇಕಾದ ವಿಷಯ. ಸ್ಥಳೀಯ ಮಟ್ಟದಲ್ಲಿ ಅಂತಾರಾಷ್ಟ್ರೀಯ ಗುಣಮಟ್ಟ ತರೋ ಪ್ರಯತ್ನ ಆ ಸಮುದಾಯದ ಬೆಳವಣಿಗೆಯ ಸೂಚಕ ಆಗಿರ್ಬೋದೇನೋ.
ಹೌದು, ಅದೊಂದು ಆಸಕ್ತಿದಾಯಕ ಪ್ರಶ್ನೆ.